ಈಗಾಗಲೇ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದ ಚಾರ್ಜ್ ಶೀಟ್ ಅನ್ನ ನ್ಯಾಯಮೂರ್ತಿಗಳು ಸ್ವೀಕರಿಸಿದ್ದಾರೆ. ರೇಣುಕಾ ಸ್ವಾಮಿ ಕಳುಹಿಸಿದ್ದ ಅಶ್ಲೀಲ ಮೆಸೇಜ್ ಅನ್ನ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖಿಸಲಾಗಿದೆ. ರೇಣುಕಾ ಸ್ವಾಮಿ ಕಳಿಸಿದ್ದ ಅಶ್ಲೀಲ ಫೋಟೋ ಮೆಸೇಜ್ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖಿಸಲಾಗಿದೆ. ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್ ಅನ್ನ ನ್ಯಾಯಮೂರ್ತಿಗಳು ಸ್ವೀಕರಿಸಿದ್ದು, ರೇಣುಕಾ ಸ್ವಾಮಿ ಕಳಿಸಿದ್ದ ಅಶ್ಲೀಲ ಫೋಟೋ ಮೆಸೇಜ್ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖಿಸಲಾಗಿದೆ. Pavithra Gowda ಗೆ ಕಳುಹಿಸಿದ್ದ ಫೋಟೋಗಳನ್ನ ಉಲ್ಲೇಖ ಮಾಡಿರುವ ಪೊಲೀಸರು ಗೌತಮ್ ಅನ್ನೋ ಹೆಸರಿನಲ್ಲಿ ಅಶ್ಲೀಲ ಮೆಸೇಜ್ ಫೋಟೋ ಕಳಿಸಿದ್ದು ಉಲ್ಲೇಖಿಸಲಾಗಿದೆ. ತನ್ನ ಮರ್ಮಾಂಗದ ಫೋಟೋ ಕಳಿಸಿದ್ದನ್ನು ಉಲ್ಲೇಖ ಮಾಡಿರೋ ಪೊಲೀಸರು ಫೆಬ್ರವರಿಯಿಂದ Pavithra Gowda ಅಶ್ಲೀಲ ಮೆಸೇಜ್ ಕಳಿಸಿದ್ದ ರೇಣುಕಾ ಸ್ವಾಮಿ ಜೂನ್ ಐದನೇ ತಾರೀಕಿನವರೆಗೂ ಯಾವುದೇ ಉತ್ತರ ನೀಡದೆ ಸುಮ್ಮನಿದ್ದ ಪವಿತ್ರ ಅಶ್ಲೀಲ ಫೋಟೋ ಕಳಿಸೋದು ಹೆಚ್ಚಾದಾಗ ಈ ಬಗ್ಗೆ darshanಗೆ ಪವಿತ್ರ ಮಾಹಿತಿ ನೀಡಿದ್ದಾಳೆ. ರೇಣುಕಾ ಸ್ವಾಮಿ ಕಳುಹಿಸಿದ್ದ ಅಶ್ಲೀಲ ಮೆಸೇಜ್ ಅನ್ನ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖಿಸಲಾಗಿದೆ. Pavithra Gowda ಗೆ ಕಳುಹಿಸಿದ್ದ ಫೋಟೋಗಳನ್ನ ಪೊಲೀಸರು ಉಲ್ಲೇಖಿಸಿದ್ದಾರೆ. ರೇಣುಕಾ ಸ್ವಾಮಿ ಗೌತಮ್ ಅನ್ನೋ ಹೆಸರಿನಲ್ಲಿ ಅಶ್ಲೀಲ ಮೆಸೇಜ್ ಫೋಟೋ ಕಳಿಸಿದ್ದು ಉಲ್ಲೇಖವಾಗಿದೆ. ತನ್ನ ಮರ್ಮಾಂಗದ ಫೋಟೋ ಕಳಿಸಿದ್ದನ್ನು ಉಲ್ಲೇಖ ಮಾಡಿರುವ ಪೊಲೀಸರು ರೇಣುಕಾ ಸ್ವಾಮಿ ಫೆಬ್ರವರಿಯಿಂದ Pavithra Gowda ಗೆ ಈ ರೀತಿಯಾದಂತಹ ಅಶ್ಲೀಲ ಮೆಸೇಜ್ಗಳನ್ನ ಕಳಿಸ್ತಾ ಇದ್ದಂತೆ. ಜೂನ್ ಐದನೇ ತಾರೀಕಿನವರೆಗೂ ಯಾವುದೇ ಉತ್ತರ ನೀಡದೆ ಸುಮ್ಮನಿದ್ರಂತೆ ಪವಿತ್ರ. ಆದರೆ ರೋಸಿ ಹೋದ ಪವಿತ್ರ ಕೊನೆಗೆ ಅಶ್ಲೀಲ ಫೋಟೋ ಕಳಿಸೋದು ಹೆಚ್ಚಾದಾಗ ಈ ಬಗ್ಗೆ darshanಗೆ ಪವಿತ್ರ ಮಾಹಿತಿ ನೀಡಿದ್ದಾರೆ. ರೇಣುಕಾ ಸ್ವಾಮಿ ಕಳುಹಿಸಿದ ಅಶ್ಲೀಲ ಫೋಟೋ ಮತ್ತು ಮೆಸೇಜ್ಗಳನ್ನ ಈಗಾಗಲೇ ನ್ಯಾಯಮೂರ್ತಿಗಳು ಪರಿಶೀಲನೆ ನಡೆಸಿದ್ದಾರೆ.